ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಊರಿಗೆ ಹೋಗಬೇಕಾಗಿತ್ತು, ನನಗೆ ಜರ್ನಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ಇಲ್ಲೂ ಸ್ವಲ್ಪ ಏನೋ ಬೇರೆ ಥರ ಕೆಲಸಗಳಿದ್ದು, ಅದಕ್ಕೋಸ್ಕರ ಊರಿಗೆ ಹೋಗೋಕ್ಕಾಗಲಿಲ್ಲ. ಬ್ಯಾಗೆಲ್ಲ ಪ್ಯಾಕ್ ಮಾಡಿದೆ, ಬಟ್ ನಿಜವಾಗ್ಲೂ ಹೋಗೋಕ್ಕಾಗಲಿಲ್ಲ. ತುಂಬ ದಿನ ಆಯಿತು ಹೋಗಿ ನಾನೂ. ಏನು ಮಾಡೋಕ್ಕಲ್ಲ, ನೆಕ್ಸ್ಟ್ ಇನ್ನು ಯಾವಾಗಲಾರು ಹೋದ್ರಾಯಿತು ಅಂತಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನೆಕ್ಸ್ಟ್ ಇವಾಗ ನಮ್ಮದೊಂದು ಅಂಗಡಿ ಓಪನ್ ಇದೆ, ಅವಾಗ ಹೋಗಲೇಬೇಕಲ್ಲ ಅಂತಂದ್ಬಿಟ್ಟು ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಆವಾಗಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾವು ಯಾವ ರೀತಿ ಅಂಗಡಿ ಮಾಡಿದ್ದೀವಿ, ಯಾವ ಅಂಗಡಿ ಮಾಡಿದ್ದೀವಿ, ಎಷ್ಟು ವರ್ಷದಿಂದ ಇತ್ತು, ಮತ್ತೆ ಎಂತಕ್ಕೆ ಈ ಕಡೆ ಮಾಡಿದ್ವಿ, ಅದನ್ನೆಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ ನನ್ನ ತವ್ರ ಮನೆಗೆ ಹೋಗ್ಬಿಟ್ಟು. ಇವಾಗ ಸದ್ಯಕ್ಕೆ ರೆಡಿಯಾಗಿರೋದು ಏನಕ್ಕೆ ಅಂತಂದರೆ, ನಮ್ಮ ಅಜ್ಜಿ ಊರಿಗೆ ಹೋಗಬೇಕು, ಅಲ್ಲಿ ಒಂದು ಜಾತ್ರೆ ಮಾಡ್ತಿದ್ದಾರೆ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಆಫ್ಟರ್ ಎಕ್ಸ್ಟ್ರೋಸ್ಕೋಪಿ ಒಂದು ಟೂ ಡೇಸು ನೆಮ್ಮದಿಯಿಂದ ರೆಸ್ಟ್ ಮಾಡಿ ನಾನು ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತ ಅನಿಸ್ತಿತ್ತು. ಅಷ್ಟರಲ್ಲಿ ಅವರು ಇನ್ವೈಟ್ ಮಾಡಿದ್ರಲ್ಲ, ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಈಗಲೂ ನನಗೆ ಹೋಗೋಕ್ಕಾಗ್ತಿಲ್ಲ, ಬಟ್ ಹೋಗಲೇಬೇಕು. ಏನಕ್ಕೆ ಅಂತಂದರೆ ಅವ್ರಿಗೆ ಇರೋಳು ನಾನು ಒಬ್ಬಳೇ ಮೊಮ್ಮಗಳು, ಅಂದರೆ ಇನ್ನೆಲ್ಲ ಗಂಡು ಮಕ್ಕಳೇ ಇರೋದು ಅವರಿಗೆ, ನಾನು ಒಬ್ಬಳೇ ಹೆಣ್ಣು ಹುಡುಗಿ ಅಂತ ಇರೋದು ನಮ್ಮ ಅಜ್ಜಿ ತಾತಂಗೆ. ಬರಲಿಲ್ಲ ಅಂತಂದರೆ ಬೇಜಾರು ಮಾಡ್ಕೊಬಿಡ್ತಾರೆ. ಆಮೇಲೆ ಇನ್ನೊಂದು ಏನಂದರೆ ಮದುವೆ ಆದಾಗಲಿಂದ ನಾವು ಇನ್ನೂ ಹೋಗಿಲ್ಲ ಅವ್ರ ಮನೆಗೆ. ತುಂಬ ಸಲ ಕರೆದಿದ್ದಾರೆ, ಬಟ್ ನಮ್ಗೆ ಹೋಗೋಕ್ಕೆ ಟೈಮ್ ಆಗಿರಲಿಲ್ಲ. ಅದಕ್ಕೋಸ್ಕರ ಈಗ ಹೋಗ್ಬಿಟ್ಟು ಬಂದ್ಬಿಡೋಣ, ಹೇಗೆ ಇದ್ರು ಇವಾಗ ಅವರು ಸ್ವಲ್ಪ ಫ್ರೀ ಆಗಿದ್ದರು, ಅದಕ್ಕೋಸ್ಕರ ಹೋಗಲೇಬೇಕು ಅಂತ ಹೋಗ್ತಿದ್ದೀವಿ. ಈ ಎಕ್ಸ್ಟ್ರೋಸ್ಕೋಪಿ ಆದಮೇಲೆ ಹೆಂಗಾಗ್ಬಿಟ್ಟಿದೆ ಅಂದರೆ ಲೈಫ್ ಒಂಥರ ನನಗೆ ಟಯರ್ಡ್ ಜಾಸ್ತಿ ಆಗ್ತಿದೆ, ಸುಮ್ಮ ಸುಮ್ಮನೆ ಸ್ವೆಟ್ ಆಗ್ತಾಯಿದ್ದೀನಿ, ಒಂದು ಸ್ವಲ್ಪ ಸುಸ್ತು, ಅಂದರೆ ಬ್ಲೀಡಿಂಗ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಿರುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸುಸ್ತಾಗ್ತಿದೆ. ಆಲ್ಮೋಸ್ಟ್ ರಿಕವರ್ ಆಗೇ ಆಗ್ತೀನಿ. ಲೈಫು ನಾವು ಯಾವಾಗಲೂ ನಾವು ಅಂದ್ಕೊಂಡಂಗೆ ಆಗ್ಬಿಟ್ಟು ತುಂಬ ಚೆನ್ನಾಗಿದ್ಬಿಡುತ್ತೆ. ಅವಾಗವಾಗ ಈ ಥರ ಟ್ವಿಸ್ಟ್ ಈ ಥರ ಎಲ್ಲ ಇದ್ದರೆ ಅದು ಲೈಫ್ ಅಂತ ಅನ್ಸ್ಕೊಳ್ಳುತ್ತೆಲ್ಲ, ಅದನ್ನೆಲ್ಲ ಫೇಸ್ ಮಾಡ್ಕೊಂಡು ಹೋಗಬೇಕು, ಆವಾಗಲೇ ಅದೊಂದು ಲೈಫು. ಅದಕ್ಕೋಸ್ಕರ ಡೈರೆಕ್ಟ್ ಏನಿದೆ ಏನು ಬರುತ್ತೆ ಅದನ್ನು ಎಕ್ಸೆಪ್ಟ್ ಮಾಡ್ಕೋಬೇಕಷ್ಟೆ, ಇನ್ನೇನಿಲ್ಲ. ಇದು ನನಗೆ ಸೆಕೆಂಡ್ ಟೈಮ್ ಎಕ್ಸ್ಟ್ರೋಸ್ಕೋಪಿ ಆಗಿರೋದು. ಫಸ್ಟ್ ಟೈಮ್ ಆಗಿದ್ದರೆ ಇನ್ನೂ ಜಾಸ್ತಿ ಅಳ್ತಿದ್ದೆ ನಾನು, ಇನ್ನೂ ನನ್ನ ಕೈಲಿ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ. ಈ ಸೆಕೆಂಡ್ ಟೈಮಲ್ಲ ಸ್ವಲ್ಪ ಬೇಗ ರಿಕವರಿನೂ ಅದೇ, ಬೇಗ ಡಿಸ್ಚಾರ್ಜ್ ಕೂಡ ಆಯಿತು ನನಗೆ ಹಾಸ್ಪಿಟಲಿಂದ. ಹಾಸ್ಪಿಟಲೆಲ್ಲ ಲಾಗೆಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾನೇ ಫುಲ್ ಪೇಷೆಂಟ್ ಆಗಿಬಿಟ್ಟಿದ್ದೆ. ನನ್ನ ಹಸ್ಬೆಂಡ್, ನಾನು ಮತ್ತು ನಮ್ಮ ಅಮ್ಮ ಪಪ್ಪ ಅಲ್ಲಿಂದ ಬಂದಿದ್ರು, ಮೂರೇ ಜನ. ಅವರು ನನ್ನ ನೋಡ್ಕೊಳ್ಳೋದೇ ಆಗುತ್ತೆ. ನಾನಿನ್ನು ನನಗೆ ನಿಜ ಏನು ಮೊಬೈಲ್ ಇಟ್ಕೊಳ್ಳೋದಿರಲಿ. ನೆಕ್ಸ್ಟ್ ನಾನು ಹಾಸ್ಪಿಟ್ಲಿಂದ ಆಚೆ ಬಂದಮೇಲೆ ನಾನು ಮೊಬೈಲ್ ಫೋನ್ ಅಂತ ನೋಡಿದ್ದು. ಅಲ್ಲೆಲ್ಲ ನಂಗೆ ನಿಜ ಲಾಗೆಲ್ಲ ಮಾಡೋಕ್ಕಾಗಲ್ಲ, ಸುಮ್ಮನೆ ಅದೆಲ್ಲ ತೋರಿಸೋದು ನಿಮಗೆ, ಅದು ನಿಮಗೆ ಅಯ್ಯೋ ಇದೆಲ್ಲ ಏನಪ್ಪ ಮಾಡ್ತಿದ್ದಾರೆ ಅಂತ ಅನ್ಸೋದು, ಅದೆಲ್ಲ ಚೆನ್ನಾಗಿರಲ್ಲ ಅಲ್ವಾ. ನಮ್ದು ಏನಿರುತ್ತೆ ಅದು ಕಷ್ಟ, ನಾವು ಇದು ಮಾಡ್ಕೋಬೇಕು. ನಾವು ಹೊರಗಡೆ ಎಷ್ಟೇ ಚೆನ್ನಾಗಿ ಕಾಣಿಸಿದ್ರು ನಮ್ಗೆ ಇಂಟರ್ನಲ್ಲಿ ಏನಾಗಿದೆ ಅನ್ನೋದು ನಿಜ ಯಾರೂ ಗೆಸ್ ಮಾಡೋಕ್ಕಾಗಲ್ಲ. ಒಂದು ಒಂದೇ ಒಂದು abortion ಆಗಿರೋದ್ರಿಂದ ನನಗೆ ಇಷ್ಟು ಪ್ರಾಬ್ಲಮ್ಸ ನಾನು ಫೇಸ್ ಮಾಡಬೇಕಾಯಿತು. ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ನಾನು ಹಾಸ್ಪಿಟಲ್ ಚೆಕಪ್ಗೆಲ್ಲ ಹೋಗಿ ಹೋಗಿ ಬರ್ತಾನೆ ಇದ್ದೀನಿ ನಾನು.
ನೋಡಬೇಕು ಏನಾಗುತ್ತೆ ಇನ್ನು ಮುಂದೆ ಅಂತ ಅಂದ್ಬಿಟ್ಟು. ಎಲ್ಲ ಚೆನ್ನಾಗಾಗಿದೆ ಇವಾಗ, ನೀವು ಇವಾಗ ಟೋಟಲಿ ಫೈನ್ ಆಗಿದ್ದೀರಾ, ಆರಾಮ್ಸೆ ಇರ್ಬೋದು ಅಂತ ಹೇಳಿದ್ದಾರೆ. ಇವಾಗ ಲಾಸ್ಟ್ ಟೈಮ್ ಕೂಡ ಹಿಂಗೆ ಅಂದಿದ್ರು, ಬಟ್ ನೆಕ್ಸ್ಟ್ ಚೆಕಪ್ ಹೋದ ತಕ್ಷಣನೇ ಇಲ್ಲ ಇನ್ನೊಂದು ಎಕ್ಸ್ಟ್ರೋಸ್ಕೋಪಿ ಮಾಡಿಬಿಡೋಣ ಅಂತಂದರು. ನೋಡೋಣ, I hope ಇವತ್ತು ಎಲ್ಲ ಹುಷಾರಾಗಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನೇ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಲೈಫ್ನಂದು ಏನೇ ಬಂದರೂ ಎಲ್ಲ ಎಕ್ಸೆಪ್ಟ್ ಮಾಡ್ಕೋಬೇಕು, ಖುಷಿ ಖುಷಿಯಾಗಿರ್ಬೇಕಷ್ಟೇ. ನಾವು ಬೇರೆಯವರು ನಮ್ಮನ್ನ ನೋಡಿದಾಗ ಓ ಇವ್ರಿಗೆ ಏನೋ ಇದೆ ಅನ್ನೋ ರೀತಿ ಅವರೆಲ್ಲ ಗೆಸ್ ಮಾಡ್ಕೊಬಾರ್ದು. ನಾನು ಹೇಳಿದ್ರಷ್ಟೇ ನನಗೆ ಏನೋ ಪ್ರಾಬ್ಲಮ್ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಆ ರೀತಿ ನನ್ನ ಲೈಫ್ನ ನಾನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಈಗ ಇಷ್ಟು ದಿನ ನೀವು ನನ್ನ ನೋಡ್ತಾ ಇದ್ರಿ ಅಲ್ವಾ, ನೀವು ಕೂಡ ಗೆಸ್ ಮಾಡಿದ್ರೆ ನನಗೆ ಏನಾದ್ರು ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಖಂಡಿತ ನೀವು ಯಾರು ಗೆಸ್ ಮಾಡಿದ್ರೆ ಇವಾಗ ನಾನಾಗ ನಾನೇ ಓ ಯಾವತ್ತೋ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಸಿಚುಯೇಷನ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು. ಆ ಟೈಮಲ್ಲಿ ಹೇಳ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ನೋಡೋಣ ಮುಂದೆ ಅದೆಲ್ಲ ಏಂತಕ್ಕಾಯಿತು ಅಂತ ನಾನು ಇನ್ನೊಂದು ಲಾಗ ಮಾಡ್ತೀನಿ, ಲಾಗಲ್ಲಿ ಹೇಳ್ತೀನಿ ನಿಮಗೆ. ಇವಾಗ ಹೊರಗಡೆ ಎಲ್ಲ ಹೋಗ್ಬೇಕಲ್ವಾ, ತುಂಬ ಲೇಟ್ ಲೇಟ್ ಆಗ್ಬಿಟ್ಟಿದೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಕಾಯ್ತಾ ಇದ್ದಾರಲ್ಲ ಹೋಗ್ಬಿಟ್ಟು. ಸರಿ, ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ನಾನು ಮಾತಾಡ್ತೀನಿ. ಬಾಯ್ ಬಾಯ್.
ಚೆನ್ನಾಗಿ ಕಾಣ್ತಿಲ್ಲ ನಾನು.
ಇದನ್ನ ಹಿಂಗೆ ಹಾಕ್ತೀನಿ, ನನ್ನ ಪೌಡ್ರು ನನ್ನ ಕ್ರೀಮು ಎಲ್ಲ ಹಾಕೊಬಿಟ್ಟು ಚೆನ್ನಾಗಿ ಕಾಣಿಸ್ತಿಲ್ವಂತ ಇವಾಗ ಹೇಳ್ತವ್ರೆ ಅವರು ಅದನ್ನು. ಕಾರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡಿದ್ದೀವಿ ಇಬ್ಬರು ಸೇರಿಕೊಂಡು. ಸರ್ವಿಸಿಗೆ ಕೊಡ್ಬೋದಾಗಿತ್ತು, ಆದರೆ ಬೇಡ ಅಂತಂದ್ಬಿಟ್ಟು ನಾವೇ ವಾಶ್ ಮಾಡ್ಕೊಂಡ್ವಿ. ಟೈಮ್ ಆಗಿಬಿಟ್ಟಿರುತ್ತೆ ಅಲ್ಲಿಗೆ ಹೋಗಿ ಕೊಡೋಷ್ಟರಲ್ಲಿ ಅಂದ್ಬಿಟ್ಟು ಇವಾಗ ಹೊರಡಬೇಕು ಬೇಗ ಬೇಗ. ಹಾಗೆ ಅಲ್ಲಿ ಊರಲ್ಲಿ ನಮ್ಮ ಪಾಪಣಿ ಇರ್ತಾನೆ. ನಮ್ಮ ಪಾಪಣಿ ಅಂತಂದರೆ ನಮ್ಮ ಆಂಟಿ ಮಗ. ನಾವನ್ನ ಚಿಕ್ಕ ವಯಸ್ಸಿಂದ ಪಾಪಣಿ ಅಂತ ಕರೆದು ಕರೆದು ನಿಜವಾದ ಹೆಸರೇ ಮರ್ತೋಗ್ಬಿಟ್ಟಿರುತ್ತೆ ನಮಗೆ. ಅದಕ್ಕೆ ಅವಾಗಲಿಂದನೂ ಅದೇ ರೀತಿ ಕರೆದು ರೂಢಿಯಾಗಿರೋದು ಇವಾಗಲೂ ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಅವನಿಗೆ ಏನಾದರೂ ತಿಂಡಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತಗೊಳ್ತಿದ್ದೀನಿ. ಮಕ್ಳಿರೋ ಮನೆಗೆ ಹಾಗೆ ಬರೀ ಕೈಲಿ ಹೋಗ್ಬಾರ್ದಲ್ವಾ. ನಾವು ಹೋದಾಗ ಮಕ್ಕಳು ನಮ್ಮ ಕೈ ನೋಡ್ತಾವಂತೆ ಫಸ್ಟು, ಏನು ನಮಗೋಸ್ಕರ ತಂದಿದ್ದಾರೆ ಅಂತ ಅಂದ್ಬಿಟ್ಟು. ನಾವೇನಾದ್ರು ತಂದಿದ್ರೆ ಅವರಿಗೆ ದೇವ್ರ ಸಮಾನ ಕಾಣಿಸ್ತೀವಂತೆ, ಇಲ್ಲ ಅಂತಂದರೆ ದೇವ್ರ ಸಮಾನ ಕಾಣಿಸ್ತೀವಂತೆ. ಈ ಥರ ಎಲ್ಲೋ ನಾನು ಕೇಳ್ಪಟ್ಟಿದ್ದೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾರ್ಯಾರ ಮನೇಲಿ ತುಂಬ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಆವಾಗ ನೀವು ಅವ್ರ ಮನೆಗೆ ಹೋಗಬೇಕು ಅಂತಂದರೆ ಏನಾರು ಸಣ್ಣ ಪುಟ್ಟು ತೊಗೊಂಡೋಗಿ ಅವ್ರಿಗೂ ತುಂಬ ಖುಷಿ ಆಗುತ್ತೆ. ಹಾಗೆ ಎಲ್ಲ ತೊಗೊಂಡು ಅಲ್ಲಿ ಎಂಟ್ರಿ ಕೊಟ್ಟರೆ ಫಸ್ಟು ನಮ್ಮ ಅಮ್ಮನ ರಂಗೋಲಿ ನೋಡಿದೆ. ಈ ಥರ ದೊಡ್ಡ ದೊಡ್ಡ ರಂಗೋಲಿ ನೋಡಿ ತುಂಬ ದಿನ ಆಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿ ಹಾಕ್ತಾರೆ ನಮ್ಮಮ್ಮ ರಂಗೋಲಿನ.
ಭಟ್ರು ಈಗ ಬಂದ್ರು ಅಂತ ನಿಮ್ಮ ಇದ್ರಲ್ಲೆಲ್ಲ ಚಿಕನ್ ಸಾರು ಮಾಡಿದ್ದೀರಂತಾರ ಅದಕ್ಕೆ.
ವಿಡಿಯೋದಲ್ಲಿ ಅಲ್ಲಿ ಇರೋರೆಲ್ಲ ನಾವು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಎಲ್ಲ ಮಾಡ್ತೀವಲ್ಲ, ಅದನ್ನೆಲ್ಲ ನೋಡ್ಬಿಟ್ಟು ಹಾಗೆ ಮಾಡ್ತೀರಾ ಹೀಗೆ ಮಾಡ್ತೀರಾ ಅಂತ ಅಂದ್ಬಿಟ್ಟು ಚೇಷ್ಟೆ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಅಜ್ಜಿ ಅಂದರೆ ನಮ್ಮ ಅಜ್ಜಿ ಅಕ್ಕ ಇವರು, ಅವರು ಅಲ್ಲಿ ಮೆಣ್ಸಿನ್ಕಾಯಿ ಬಿಟ್ಟಿದ್ದನ್ನೆಲ್ಲ ಕಿತ್ಕೊಳ್ತಾ ಇದ್ರು. ಇವರೇ ನಮ್ಮ ಅಜ್ಜಿ. ಇವ್ರಿಗೆ ಫೋನ್ ಮಾಡ್ತು ಅಂತಂದರೆ ಒಂದು ಎರಡು ನಿಮಿಷ ಇವ್ರು ನಮಗೆ ಆಶೀರ್ವಾದ ಮಾಡೋದೇ ಆಗ್ಬಿಡುತ್ತೆ, ನೀನು ಚೆನ್ನಾಗಿರಬೇಕು, ಆಗಿರು ಹೀಗಿರು ಅಂತ ಅಂದ್ಬಿಟ್ಟು. ಇವ್ರು ಆ ಥರ ಆಶೀರ್ವಾದ ಮಾಡೋದ್ರಿಂದನೇ ನಾನು ಇವಾಗ ಇಷ್ಟು ಚೆನ್ನಾಗಿರೋದು ಅಂತ ಅನಿಸುತ್ತೆ. ಹಾಗೆ ಅಲ್ಲೆಲ್ಲ ಅಡುಗೆ ಪ್ರಿಪೇರ್ ಮಾಡ್ತಿದ್ರಲ್ಲ, ಅಲ್ಲಿ ಎಡೆ ಕೊಡೋಕ್ಕೆ ಅಂತ ಹೋಗಿದ್ರು. ಅದೆಲ್ಲ ಕೊಟ್ಟಾದಮೇಲೆ ಇಲ್ಲಿ ಬೇರೆ ಎಲ್ಲ ಮಾಡ್ತಾಯಿದ್ರು. ಅದಕ್ಕೆ ಸ್ವಲ್ಪ ಟೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ಲ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾಯಿದ್ರು. ನನಗೆ ಮಟನ್ ಎಲ್ಲ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ ನನಗೆ, ಅದಕ್ಕೆ ಚಿಕನ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ ನಾನು. ಇದು ಫುಲ್ಲು ಮೊದಲು ಕೋಳಿ ಫಾರಮ್ ಆಗಿತ್ತು, ಜಾಸ್ತಿ ಕೋಳಿ ಇತ್ತು ಒಂದ್ಸಲ. ತುಂಬ ಆಲ್ಮೋಸ್ಟ್ ನಮ್ಮ ಆಂಟಿ ಈ ಥರ ನಾಟಿ ಕೋಳಿ ಎಲ್ಲ ಇಲ್ಲೇ ಸಾಕೊಳ್ತಿರ್ತಾರೆ. ಹೋದಾಗ ಹೋದಾಗೆಲ್ಲ ನಮ್ಗೊಂದೊಂದು ಕೋಳಿ ಕುಯ್ದು ಊಟ ಎಲ್ಲ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ ಮನೇಲೇ ಸಾಕುವಂಥ ಕೋಳಿ ಊಟ ಎಲ್ಲ.
ಹಾಗೆ ಚಿಕನ್ ಎಲ್ಲ ರೆಡಿಯಾಗಿತ್ತು, ಅದಕ್ಕೆ ನಾನು ಇವಾಗ ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡ್ ಇದನ್ನೆಲ್ಲ ವೀಡಿಯೋ ಮಾಡ್ತೀಯಲ್ಲ, ಎಲ್ಲ ಏನು ಅನ್ಕೊಳ್ಳಲ್ಲ ಅಂತಂತಿದ್ರು. ಎಲ್ಲರೂ ತಿನ್ನೋದೇ ತಾನೇ, ನಾವು ತಿನ್ನೋದು ಏನಾಗಲ್ಲ ತಿನ್ನಿ ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ನಮ್ಮ ಪಾಪ ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದ, ಇದ್ದಿದ್ದಿದ್ರೆ ಇಷ್ಟೋ ತನಕ ನಾನು ಬಿಟ್ಟಿರ್ತಾ ಇರಲಿಲ್ಲ, ಓಡ್ ಬಂದ್ಬಿಡ್ತಿದ್ದ. ಅದಕ್ಕೆ ದೇವಸ್ಥಾನದಿಂದ ಯಾವಾಗ ಬರ್ತಾನೆ ಅಂದ್ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಒಂದು ರೌಂಡಲ್ಲಿ ಜಮೀನೆಲ್ಲ ನೋಡ್ಕೊಬರೋಣ ಅಂತಂದ್ಬಿಟ್ಟು ಹಾಗೆ ಹಿಂದೆ ಹೋದ್ವಿ. ಇಲ್ಲಿ ಕಂಪ್ಲೀಟ್ ಎರಡು ಎಕರೆ ಜಮೀನಿದೆ ನಮ್ಮ ಅಜ್ಜಿಯವ್ರದ್ದು. ಅಂದರೆ ಇವಾಗ ಸ್ವಲ್ಪ ಅವ್ರಿಗೆಲ್ಲ ಏಜ್ ಆಗಿದೆ, ಅದಕ್ಕೋಸ್ಕರ ಜಾಸ್ತಿ ಏನೂ ಮಾಡ್ತಾಯಿಲ್ಲ. ಒಂದು ಸೈಡ್ ಮಾತ್ರ ಈ ಥರ ಮೆಣಸಿನ್ಕಾಯಿ ಎಲ್ಲ ಬೆಳ್ಕೊಂಡಿದ್ದಾರೆ. ಇಷ್ಟ ಇಷ್ಟೆಲ್ಲ ಜಮೀನು ಇದ್ದಿದ್ರೆ ರೀ ನೀವೇನು ಮಾಡ್ತಾಯಿದ್ರಿ?
ಇಷ್ಟೆಲ್ಲ ಜಮೀನು ಇದ್ದಿರ ಹಸಿ ಫಾರಂ ಮಾಡ್ಕೊಂಡು ಆರಾಮಾಗಿರ್ತದೆ.
ಇಲ್ವಲ್ಲ, ಅಂದರೆ ಐತೆ ಎಲ್ಲೆಲ್ಲೆಲ್ಲೆಲ್ಲ ಒಂದೊಂಚೂರು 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 ಈ ಥರ ಒಂದೇ ಕಡೆ ಇದ್ದರೆ ಒಂಥರ ಏನಾರು ಒಂದು ಮಾಡೋಕ್ಕೆ ಒಂಥರ ಚಂದ ಇರುತ್ತೆ.
ಹ್ಞೂ, ಒಂದು ಸೈಡ್ ಬೇಕು. ಹ್ಞೂ, ಈ ಸೈಡ್ ನಾನು ಕಿರಣಿ ಬೆಳ್ಕೊಂಡು ಹೆಚ್ಚು ಕಡೆ ಅಲ್ಲಿ ಅಲ್ಲಿ ಬೇರೆ ಕಡಲೆ ಎಲ್ಲ.
ನಮ್ಮದೆಲ್ಲ ಇರೋದೆಲ್ಲ ಎಲ್ಲಿ ಅಲ್ಲೊಂದು ಅಲ್ಲೊಂದು ಅಲ್ಲಷ್ಟು ಕುಂಟೆ ಇಲ್ಲಷ್ಟು ಕುಂಟೆ ಆ ಥರ.
ಹ್ಞೂ, ನಮ್ಮ ಕಡೆ ಸಿಟಿ ಹತ್ರ ಅಲ್ವಾ?
ಹ್ಞೂ, ನಮ್ಮ ಕಡೆ ಸಿಟಿ ಹತ್ರ ಆಗಿರೋದ್ರಿಂದ ಇಲ್ಲಿ ನೋಡಿ ಎಷ್ಟು ಜಮೀನು ಐತೆ ಅಂದರೆ ಇಲ್ಲೊಂದು ಎರಡು ಎಕರೆ ಜಮೀನು ಇರಬೇಕು ನಮ್ಮ ಅಜ್ಜಿಯವ್ರದ್ದಿದ್ದು. ಅದರಲ್ಲಿ ಇಷ್ಟರಲ್ಲಿ ಮಾತ್ರ ಅಷ್ಟೇ ಅವ್ರು ಬೆಳೆ ಬೆಳ್ಕೊಂಡವ್ರು, ಇನ್ನೆಲ್ಲ ಆಳ್ಬಿಟ್ಬಿಟ್ಟವ್ರೆ. ಅಂದರೆ ಮಳೆ ನೀರೆಲ್ಲ ಜಾಸ್ತಿ ಬಂತು ಅಂತಂದರೆ ಅಲ್ಲಿ ಹೋಗಿ ಸ್ಟೋರ್ ಆಗೋ ಥರ ಒಂದು ಗುಂಡಿ ಥರ.
ಅಲ್ಲಿ ಮಟ ಐತೆ ಈಗ.
ನಾನು ಹ್ಞೂ ಫುಲ್ಲು ಅಲ್ಲಿವರೆಗೂ ಐತೆ, ಇನ್ನೂ ಕೆಳಗಡೆಗೆ ಐತೆ.
ಆ ಮರನ ಬಾಳೆ ತೋಟ ಯಾರ್ದು? ಬಾಳೆ ತೋಟ ಯಾರ್ದು?
ಬಾಳೆ ತೋಟ ನಮ್ಮ ಮಾಮ ಹಾಕಿರೋದಿರ್ಬೇಕೇನಪ್ಪ. ಇಲ್ಲಿ ಇವ್ರು ಒಂದೊಂದು ಅಲ್ಲಿ ಹಾಕಿದ್ರು ನಮ್ಮ ಮಾಮೂರು.
ಹ್ಞೂ,
ಆಮೇಲೆ ಏನು ಮಾಡ್ಕೊಂಡ್ರು ಗೊತ್ತಿಲ್ಲ, ಅದಾದ್ಮೇಲೆ ಬಂದಿಲ್ಲ ಇಲ್ಲಿಗೆ. ಅಲ್ಲಿ ಪಾಂಡ್ ಥರ ಇದೆಯಲ್ಲ, ಅಲ್ಲಿ ನೀರು ಬಂದು ಶೇಖರಣೆ ಆಗೋ ರೀತಿ ಮಾಡ್ಕೊಂಡಿದ್ರು. ಇವಾಗ ಇಷ್ಟೆಲ್ಲ ಇಲ್ಲೆಲ್ಲ ಇರೋದೆಲ್ಲ ಪಾಳು ಬಿದ್ದೈತೆ, ಅದೊಂದು ಕಡೆ ಮಾತ್ರ ಬೆಳ್ಕೊಂಡು. ನಮ್ಮ ಪಾಪ ನಾವಿಲ್ಲಿ ಇರೋದು ನೋಡ್ಬಿಟ್ಟು ಫುಲ್ಲು ಫಾಸ್ಟಾಗಿ ಸ್ಲಿಪ್ಪರ್ನು ಹಾಕೊಳ್ದಾಗ ಮುಳ್ಳಲ್ಲೆಲ್ಲ ಓಡ್ ಬರ್ತಾ ಇದ್ದಾನೆ. ಅವನಿಗೊಂಥರ ಖುಷಿ ಆಗ್ಬಿಟ್ಟೈತಿ ಇವಾಗ.
ಬರೀ
ಯಾರನ್ನ
ಮಾತಾಡ್ಸಕ್ ಬಂದೆ ಈಗ?
ನಿಮ್ಮ ಮಾತಾಡ್ಸಕ್.
ನಾನು ಮಾತಾಡ್ಸಕ್ಕ ಬಾವನ್ ಮಾತಾಡ್ಸಕ್ಕ?
ಇಬ್ರಲ್ನು ಮಾತಾಡ್ಸ.
ಇಬ್ರಲ್ವ?
ಒಬ್ರನ್ನ ಹೇಳ್ಬೇಕು ನೀನು, ಇಬ್ರನ್ನೆಲ್ಲ ಹೇಳಂಗಿಲ್ಲ. ನಿಂಗೆ ಬಾವ ಇಷ್ಟನಾ ನಾನು ಇಷ್ಟನಾ?
ಇಬ್ರು ಇಷ್ಟ.
ಹ್ಞೂ, ಒಬ್ರು ಹೇಳ್ಬೇಕು.
ಹಿಂಗೆ ಹ್ಞೂ
ಐಸಕ.
ಬಚ್ಚವಾದೆ
ಇಲ್ಲ ಏನು ಮಾಡ್ಬಿಡುವೆ, ಹೊಡೆದ್ಬಿಡು.
ಹಂಗಾರೆ ಬಾವ ಇಷ್ಟ ಇಲ್ಲ ರೀ, ನೀವು ಇಷ್ಟ ಇಲ್ಲ ಅಂತ ಹೆಂಗಾರು ನಡೀರಿ, ನೀವು ಬೇಡ ಹೋಗ ಹೋಗಿ ನೀವು.
ಹಾಂ ಸರಿ ವಾಣ. ಹ್ಞೂ ಹ್ಞೂ
ಇಬ್ರಾಳು ಇಷ್ಟಾನೆ.
ಅವನು ಚಿಕ್ಕ ವಯಸ್ಸಿದ್ದಾಗಲಿಂದ ನಾನು ಈ ಥರ ಕ್ವಶನ್ ಮಾಡ್ತಾನೆ ಇರ್ತೀನಿ. ಅಲ್ಲಿದ್ದಾಗ ನಾನು ಇಷ್ಟನ ಅಭಿಯಾನ ಇಷ್ಟನಾ ಅಂತಂದರೆ ನಾನಿದ್ದಾಗ ನಾನು ಇಷ್ಟ ಅಂತಿದ್ದ, ಅಭಿಯಾನ ಇದ್ದಾಗ ಅಭಿಯಾನ ಇಷ್ಟ ಅಂತಿದ್ದ. ಇವಾಗ ಅದಕ್ಕೆ ಸುಮ್ಮನೆ ಹಂಗೆ ಕ್ರಾಸ್ ಕ್ವಶನ್ ಮಾಡಿದೆ ಏನು ಹೇಳ್ತಾನೆ ಅಂತಂದ್ಬಿಟ್ಟು. ಅವನಿಗೆ ಯಾವಾಗಲೂ ನಮ್ಮ ಅಕ್ಕ ಈ ಥರ ಕೇಳ್ತಾಳಲ್ಲ ಅಂತಂದ್ಬಿಟ್ಟು ಒಂದೊಂದು ಸಲ ಇಬ್ಬರು ಇಷ್ಟ ಇಬ್ಬರು ಇಷ್ಟ ಅಂತ ತುಂಬ ಚೆನ್ನಾಗಿ ಸೇಫ್ ಆಗಕ್ಕೆ ನೋಡ್ತಾನೆ. ಯಾರ ಹತ್ರ ಹೆಂಗಿರಬೇಕು ಅಂತ ಅವನಿಗೆ ಇವಾಗಲೇ ಗೊತ್ತು. ಚಿಕ್ಕ ವಯಸ್ಸಿಂದ ನಾವೇ ಆಡಿಸಿರೋ ಮಗುವಲ್ಲಿ ಒಂಥರ ಬೆಳೆದ್ರು ಅವನು ಚಿಕ್ಕೊಂಥರನೇ ಕಾಣಿಸ್ತಿರ್ತಾನೆ ನನಗೆ. ಹಾಗೆ ಇಲ್ಲಿ ಮೆಣ್ಸಿನ್ಕಾಯಿ ಗಿಡ ಹಾಕಿದ್ರಲ್ಲ ನಮ್ಮ ಆಂಟಿದೆಲ್ಲ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನೋಡ್ಕೊಬರೋಕ್ಕೆ ಅಂತ ಹೋಗ್ತಿದ್ದೆ. ಅಲ್ಲಿ ಸ್ವಲ್ಪ ಹಣ್ಣಾಗಿರೋ ಮೆಣ್ಸಿನ್ಕಾಯಿ ಇತ್ತು, ಇದನ್ನೆಲ್ಲ ಒಣಗಿಸ್ಬಿಟ್ಟು ಬ್ಯಾಡಿಗೆ ಮೆಣ್ಸಿನ್ಕಾಯಿ ಮಾಡ್ತಾರಂತೆ. ನಾನು ಒಂದ್ಸಲ ಟೆಂತ್ ಇದ್ದಾಗ ಈ ಥರ ಮೆಣ್ಸಿನ್ಕಾಯಿ ಕುಯ್ಯೋಕ್ಕೆ ಅಂತ ಅಂದ್ಬಿಟ್ಟು ಅಜ್ಜಿ ಊರಿಗೆ ಬಂದಿದ್ದೆ, ಅದೆಲ್ಲ ನೆನಪಾಗ್ತಿತ್ತು ನೋಡಿಬಿಟ್ಟು.
ಇಲ್ಲಿ
ಏನು ಹಣ್ಣು ಏನು ಮಾಡ್ತೀರಾ? ಅದ ಹಣ್ಣ ಇರೋದ ಕ್ಯಾಕ್ ಕಿತ್ಬಿಟ್ಟಲ್ಲ,
ಇತ್ತಿದ್ರೇನ
ಏನಾಗಲ್ಲ.
ಏನು ಹಾಕಲ್ಲ. ಏ ಹೌದಾ?
ಬ್ಯಾಡ್ಗೆ ಮೆಣ್ಸಿನ್ಕಾಯಿ ಮಾಡ್ಕೋಬೋದು. ಹ್ಞೂ, ಒಣಗ್ಸಿದ್ರೆ ಹಸಿರು ಮೆಣ್ಸಿನ್ಕಾಯಿನ ಬೆಳ್ಳಗದ.
ಹಸಿರು ಮೆಣ್ಸಿನ್ಕಾಯಿನ ಬೆಳ್ಳಗತ್ತವ?
ಹ್ಞೂ.
ಅದೇ ದ್ವಾರ್ಗಾಯಿ ಕುಯ್ಬಾರ್ದು.
ಹಸಿರು ಮೆಣಸಿನ್ಕಾಯಿ. ಅವನಂತೂ ಇಲ್ಲಿ ಇದ್ದು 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 ಈ ಥರ ಬೆಳೆಗಳ ನೇಮ್ಗಳು, ಅದರಿಂದ ಏನು ಮಾಡ್ತಾರೆ, ಏನು ಹಸುಗಳ್ದು ಅದೆಲ್ಲನೂ ತಿಳ್ಕೊಬಿಟ್ಟಿದ್ದಾನೆ. ನಮಗೆ ಗೊತ್ತಿರಲ್ಲ ಎಷ್ಟೊಂದು ವಿಚಾರಗಳು. ನನ್ನ ತಮ್ಮನೂ ಅಂತಿರ್ತಾನೆ, ಏನಕ್ಕ ಇವನು ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದಾನೆ ಅಂತಂದ್ಬಿಟ್ಟು. ಆ ಫಿಶ್ ನೇಮೆಲ್ಲ ಎಷ್ಟೊಂದು ಫಿಶ್ ನೇಮ್ ಹೇಳ್ತಾನೆ ಗೊತ್ತಾ, ಸಖತ್ತಾಗಿ ಹೇಳ್ತಾನೆ ಮಾತ್ರ ಎಲ್ಲನೂ. ಹಾಗೆ ಇಲ್ಲೊಂದು ಹಳೆಯ ಫೋಟೋ ಇತ್ತು ನಂದು ನನ್ನ ತಮ್ಮದಿರ್ದು ಇಬ್ರದ್ದು, ಅದನ್ನೆಲ್ಲ ನೋಡ್ತಾ ಇದ್ದೆ. ಇವರೇ ನಮ್ಮ ಆಂಟಿ, ಅವ್ರಿಗೆ ಒಂಥರ ಕ್ಯಾಮ್ರಾ ಇತ್ತು ಅಂತ ಒಂಥರ ಖುಷಿ ಆಗ್ತಿರುತ್ತೆ. ಅದಕ್ಕೆ ಆಯೆಲ್ಲ ಮಾಡಿ ಒಂದು ಪೋಸಸ್ ಎಲ್ಲ ಕೊಡ್ತಾರೆ, ಅದೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮ ತಾತ ಅಲ್ಲಿ ಸೈಡ್ಸ್ ಬೇಕಲ್ಲ ಅದ್ರದ್ದು ಎಣ್ಣೆ ಎಲ್ಲ ತಂದಿದ್ರು. ಈ ಹಾಸನ ಸೈಡ್ ಡ್ರಿಂಕ್ಸ್ ಎಲ್ಲ ಜಾಸ್ತಿ, ಸ್ವಲ್ಪ ಊಟಕ್ಕಿಂತ ಎಲ್ಲ ಜಾಸ್ತಿ ಡ್ರಿಂಕ್ಸ್ನೇ ಮಾಡ್ತಾರೆ. ನಿಂಗೆ ಯಾವ್ದಾರ ಬೇಕಾ ಅಂತಂದ್ಬಿಟ್ಟು ನನ್ನೇ ಕೇಳ್ತಾಯಿದ್ರು. ನೋಡಿ ಇಲ್ಲಿ ಸೋಡಾ ಐತೆ ಕುಡಿತೀಯಾ ಅಂತಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಇಲ್ಲ ನನಗೆ ಯಾವುದು ಬೇಡ ಅಂತಂತ ಇದ್ದೆ. ನಮ್ಮ ಪಾಪು ಒಂದು ಹೊಸ ಕಾರ್ ತಗೊಂಡಿದ್ನಂತೆ, ಐಶೋಕ ನೋಡು ಎಷ್ಟು ಚೆನ್ನಾಗಿರೋ ಕಾರ್ ತಗೊಂಡಿದ್ದೀನಿ, ನಿನ್ನೂ ಕೂರಿಸ್ಕೊಂಡು ಹೋಗ್ತೀನಿ ಇದರಲ್ಲಿ ಅಂತಂದ್ಬಿಟ್ಟು ತೋರಿಸ್ತಾ ಇದ್ದ. ರಿಮೋಟ್ ಕಾರ್ ಅಲ್ವೇನ್ಲದು?
ಅದು
ರಿಮೋಟ್ ಕಾರಲ್ಲಿ ಬರೀ ಕಾರು.
ಬರೀ ಕಾರು. ನಮ್ಮ ತಾತಂಗಂತೂ ನಾವು ಬಂದಿರೋದೇ ಒಂಥರ ಖುಷಿ ಅವರಿಗೆ. ನನ್ನ ಮೊಮ್ಮಗಳು ಬಂದ್ಬಿಟ್ಟು ಅವಳೆ ಅಂತಂದ್ಬಿಟ್ಟು. ನಮ್ಮ ಪಾಪ ಎಲ್ಲ ಫುಲ್ ಕುತ್ಕೊಂಡವ್ರು ಬಾವನ ಜೊತೆ ಫೋನ್ ನೋಡ್ತಾಯಿದ್ದ. ಫೋನ್ ಕೊಟ್ಬಿಟ್ರಂತೂ ಅವನಿಗೆ ಯಾರೂ ಬೇಕಾಗಿಲ್ಲ, ಆ ರೀತಿ ಫೋನ್ ನೋಡ್ತಾನೆ ಅವನು. ನಮ್ಮಪ್ಪ ಬಂತು ಆಮೇಲೆ ಅವ್ರು ಈ ಥರ ಯಾವಾಗಲೂ ಕಾಮಿಡಿ ಮಾಡ್ತಾ ಇರ್ತಾರೆ ನನ್ನ ಜೊತೆಗೆ. ನಾನು ಎಷ್ಟೇ ದೊಡ್ಡವಳಾದ್ರೂ ಅವ್ರಿಗೆ ಮಾತ್ರ ಚಿಕ್ಕೊಳ್ ಥರನೇ ಇರ್ತೀನಂತೆ. ಹಾಗೆ ಲಾಸ್ಟಿಗೆ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಪಾಪನ ಮಾತಾಡಿಸ್ತಾ ಇದ್ದೆ. ಏನು ಮಾಡ್ತಿದ್ಯಾ, ಏನು ಎಲ್ಲ ಓದ್ತಿದ್ಯಾ ಏನು ಅಂತಂದ್ಬಿಟ್ಟು. ಹ್ಞೂ ಎಲ್ಲ ಚೆನ್ನಾಗಿ ಓದ್ತಿದ್ದೀನಿ ಅಕ್ಕ ಅಂತಂತಿದ್ದ. ತಿಂಡಿ ಏನು ತಂದಿದ್ಯಾ ಅಂದ. ಅದಕ್ಕೆ ಹೋಗೋ ಅಲ್ಲಿ ತಪ್ಪಲೆಯೊಳಗೆ ಇಟ್ಟಿದ್ದೀನಿ ಅಂತಂದೆ.
ಎರಡು ತಿಂದ್ರೆ ಸಾಕು.
ಊಟ ಮಾಡಿದ್ಯಾ ತಾನೀಗ ಪಾಪ? ಒಂದೇ ಒಂದು ತಿನ್ಬೇಕು ಇವಾಗ. ಇವಾಗ ಕುರ್ಕುರೆ ತಿನ್ಬೇಡ ಬಿಡು, ಈಗ ಬರೀ ಜ್ಯೂಸ್ ಕುಡಿ, ಬಿಂದು ಜೀರನ, ಆಯ್ತಾ?
ಸರಿ.
ಹ್ಞೂ. ಲಾಸ್ಟಿಗೆ ಎಲ್ಲರೂ ಊಟ ಮುಗಿಸ್ಕೊಂಡ್ರು. ಆಮೇಲೆ ಎಲ್ರಿಗೂ ಬಾಯ್ ಬಾಯ್ ಹೇಳಿಬಿಟ್ಟು ಊರಿಗೆ ಹೊರಟ್ವಿ. ತುಂಬ ಚಿಕ್ಕವಳಿದ್ದಾಗ ಸಮ್ಮರ್ ಹಾಲಿಡೇಸ್ಗೆ ಅಂತ ಅಂದ್ಬಿಟ್ಟು ಬರ್ತಾ ಇದ್ದೆ. ಇವಾಗ ಹಿಂಗೆ ಬಂದು ಹಿಂಗೆ ಹೋಗ್ತಿದ್ದೀನಲ್ಲ, ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಎಲ್ಲರೂ ಫುಲ್ ಖುಷಿ ಖುಷಿಯಿಂದ ಬಾಯ್ ಮಾಡಿ ಕಳಿಸ್ತಾಯಿದ್ರು. ನಮ್ಮ ಆಂಟಿ ಮಾತ್ರ ಸ್ವಲ್ಪ ಬೇಜಾರಲ್ಲಿತ್ತು. ಹೇ ಫ್ಯಾಮ್, welcome back. ಒಂದೇ ವಿಡಿಯೋದಲ್ಲಿ ಎರಡೆರಡು ಸಲ welcome back ಅಂತ ಹೇಳ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಅದು ನೆಕ್ಸ್ಟ್ ಡೇದು ಕಂಟಿನ್ಯೂಷನ್ ಲಾಗು. ನಿನ್ನೆ ಎಲ್ಲ ಜಾಸ್ತಿ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ನಾನು ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ನನಗೆ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಲಿಟ್ರಲಿ ಹೇಳ್ಬೇಕಂದ್ರೆ ನನಗೆ ಅಡುಗೆ ಮಾಡೋಕ್ಕೂ ಆಗಲಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು. ಯಾಕಂತಂದರೆ ಅವಾಗ ಜಸ್ಟ್ ಸ್ವಲ್ಪ ಎಕ್ಸ್ಟ್ರೋಸ್ಕೋಪಿ ಎಲ್ಲ ಆಗಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಬೇಕು ಅಂತ ಅನಿಸ್ತು. ಅಮ್ಮನ ಮನೆಗೆ ಹೋಗೋಕ್ಕೆ ಅಂತಂದ್ಬಿಟ್ಟು ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಅದು ರೀಸನ್ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ ಯಾಕೆ ಹೋಗೋಕ್ಕಾಗಲಿಲ್ಲ ಅಂತಂದ್ಬಿಟ್ಟು. ಈಗ ಮತ್ತೆ ಬಟ್ಟೆ ಎಲ್ಲ ತೆಗೆದು ಮತ್ತೆ ವಾಪಸ್ ಇವಾಗ ಕಬೋರ್ಡ್ಗೆಲ್ಲ ಜೋಡಿಸ್ಬೇಕು. ತುಂಬ ದಿನ ಆಗಿತ್ತು ಹೋಗ್ಬೇಕು ಅಂತ ಅನ್ಕೊಂಡೆ. ನನ್ನ ಹಸ್ಬೆಂಡ್ ಕೂಡ ಹೋಗ್ಬಿಟ್ಟು ಬಾ, ಇಷ್ಟೊಂದು ದಿನ ಆಗಿದೆಯಲ್ಲ ನೀನು ಹೋಗಿ ಅಂತ ಕೂಡ ಹೇಳಿದ್ರು. ಅದು ಸಮ್ ರೀಸನ್ಸಿಂದ ಕ್ಯಾನ್ಸಲ್ ಆಯಿತು ಹೋಗೋದು. ನಮ್ಮ ಅಪ್ಪ ಅಮ್ಮ ಕೂಡ ಬೇಜಾರು ಮಾಡಿಕೊಂಡು ಬರ್ತಾಳೆ ಅಂತ ಅಂದ್ಬಿಟ್ಟು ಬರಲಿಲ್ವಲ್ಲ ಅಂತ ಅಂದ್ಬಿಟ್ಟು. ಅಂದರೆ ನೆಕ್ಸ್ಟು ಅಂದರೆ ವೆನ್ಸ್ಡೇ ಒಂದು ಅಂಗಡಿ ಓಪನ್ ಓಪ್ನಿಂಗ್ ಇದೆ ಅಲ್ಲಿ ನನ್ನ ತಮ್ಮಂದು, ಅಲ್ಲಿಗೆ ಹೋಗಬೇಕು. ಅದಕ್ಕೋಸ್ಕರ ಇನ್ನೇನು ಎರಡು ದಿನಕ್ಕೆಲ್ಲ ಏನು ಹೋಗೋದು, ಅವಾಗಲೇ ಒಟ್ಟಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಆಮೇಲೆ ನನಗೂ ಸ್ವಲ್ಪ ಟ್ರಾವೆಲ್ ಅಷ್ಟು ಅಂದರೆ ಇವಾಗ ಹಾಸನ ಅಲ್ವಾ ನಾನಿರೋದು, ಇಲ್ಲಿಂದ ಮಂಡ್ಯವರೆಗೂ ಟ್ರಾವೆಲ್ ಮಾಡಬೇಕಂದ್ರೆ ಸ್ವಲ್ಪ ಜಾಸ್ತಿ ಟ್ರಾವೆಲಿಂಗ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಡ, ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡೋಣ. ಅಂದರೆ ಫಸ್ಟ್ನೇ ಸಲ ಎಕ್ಸ್ಟ್ರೋಸ್ಕೋಪಿ ಮಾಡಿಸಿದಾಗ ಏನಾಗಿತ್ತು ಅಂತಂದರೆ ತುಂಬ ಪೇಯ್ನ್ ಇತ್ತು. ಆವಾಗ ನನಗೆ ರೆಸ್ಟು ಬೇಕೇ ಆಗಿತ್ತು ನಿಜವಾಗ್ಲೂ.
ನಂಗೆ ಲಿಟ್ರಲಿ ಒಂದು ವಾರ ಎಲ್ಲ ನಾನು ನೀಟಾಗಿ ವಾಕ್ ಮಾಡೋಕ್ಕೆ ಆಗಿಲ್ಲ, ಅಷ್ಟು ನನಗೆ ಪೇಯ್ನ್ ಆಗಿತ್ತು. ಬಟ್ ಈ ಸಲ ಎಲ್ಲ ನನಗೆ ಅಷ್ಟೊಂದೆಲ್ಲ ಪೇಯ್ನ್ ಅಂತೆಲ್ಲ ಏನು ಅನಿಸ್ಲಿಲ್ಲ. ಒಂದೇ ದಿನಕ್ಕೆ ಡಿಸ್ಚಾರ್ಜ್ ಮಾಡೋದು ನಾನು. ಅಂದರೆ ಮಾರ್ನಿಂಗು ಒಂದು ಸೆವೆನ್ ತರ್ಟಿ ಏಯ್ಟ್ಗೆ ಹಾಸ್ಪಿಟಲ್ಗೆ ಹೋದೆ ನಾನು. ಅಲ್ಲಿಂದ ಆಪ್ರೇಷನ್ ಎಲ್ಲ ಒಂದು ಟೆನ್ ತರ್ಟಿಗೆ ಕಂಪ್ಲೀಟ್ ಆಯ್ತಂತೆ. ಆ್ಯಕ್ಚುಲಿ ನಂಗೆ ಅನಸ್ತೇಷ್ಯ ಕೊಟ್ಬಿಟ್ಟಿರ್ತಾರಲ್ವ, ನಂಗೆ ಅಷ್ಟು ನೆನಪಿಲ್ಲ. ಟೆನ್ ತರ್ಟಿಗೆಲ್ಲ ಕಂಪ್ಲೀಟ್ ಆಯ್ತಂತೆ. ಒನ್ ಓ ಕ್ಲಾಕ್ ಟೂ ಓ ಕ್ಲಾಕಿಗೆಲ್ಲ ಡಿಸ್ಚಾರ್ಜ್ ಎಲ್ಲ ಬರೆದ್ಬಿಟ್ರು ನನಗೆ. ಒಂದು ತ್ರೀ ತ್ರೀ ತರ್ಟಿ ಅಷ್ಟು ನಾನು ಆಲ್ರೆಡಿ ಮನೇಲಿದ್ದೆ. ಡಿಸ್ಚಾರ್ಜ್ ಎಲ್ಲ ಮಾಡಿಸ್ಕೊಬಂದ್ಬಿಟ್ಟು ಅಷ್ಟೊಂದೆಲ್ಲ ಪೇಯ್ನ್ ಅಂತೆಲ್ಲ ಏನು ಅನಿಸ್ಲಿಲ್ಲ ನನಗೆ. ಅದಕ್ಕೆ ಇಲ್ಲೇ ರೆಸ್ಟ್ ಮಾಡೋಣ, ಸುಮ್ಮನೆ ಎಲ್ಲ ಯಾಕೆ ಅಲ್ಲಿಗೆ ಹೋಗೋದು ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಎರಡು ದಿನ ರೆಸ್ಟ್ ಮಾಡಿಕೊಂಡೆ ಅಷ್ಟೇ. ಸದ್ಯಕ್ಕೆ ಇವಾಗ ಎಲ್ಲ ಓಕೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಎಕ್ಸ್ಟರ್ನಲ್ಲಿ ತುಂಬ ಚೆನ್ನಾಗಿದ್ದೀನಿ, ಬಟ್ ಇಂಟರ್ನಲ್ಲಿ ಏನಾಗ್ತಿದೆ ಅನ್ನೋದು ಡಾಕ್ಟರ್ಗಷ್ಟೇ ಗೊತ್ತಾಗೋದು. ಬಟ್ ಇವಾಗ ಸ್ವಲ್ಪ ಎಲ್ಲ ಆಪ್ರೇಷನ್ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಹೇಳಿದ್ದಾರೆ. ಅಂದರೆ ಬ್ಲಡ್ ಲಾಸ್ ಎಲ್ಲ ತುಂಬ ಆಗಿತ್ತಲ್ಲ, ಫ್ರೂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ತೊಗೋಬೇಕು, ನಿಂಗೆ ಯಾವ ರೀತಿ ಫ್ರೂಟ್ಸ್ ತಿನ್ನೋಕೆ ಇಷ್ಟ ಆಗುತ್ತೆ ಅದನ್ನೇ ತಗೋ ಅಂತೆಲ್ಲ ಹೇಳಿದ್ದಾರೆ. ನೆಕ್ಸ್ಟ್ ಇನ್ ಒನ್ ಮಂತ್ ಬಿಟ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಅಪ್ಪ ಆಗಿದ್ದು ಬಂದು ಅಬಾರ್ಷನ್ಗೆ ನಾನು ಲಿಟ್ರಲಿ ಎಷ್ಟು ಸಫರ್ ಪಟ್ಬಿಟ್ಟಿದ್ದೀನಿ ಅಂತಂದರೆ, ಒಂದು ಮಗುನ ಹೆರಬೇಕು ಅಂತಂದರೆ ಇಷ್ಟೊಂದೆಲ್ಲ ಕಷ್ಟ ಇರುತ್ತಾ ಅಂತ ಅನ್ಸ್ಬಿಡುತ್ತೆ. ಎಕ್ಸ್ಟ್ರಾದಲ್ಲಿ ತುಂಬಾ ಚೆನ್ನಾಗಿದೆ. ಒಂದಿನನೂ ಹಾಸ್ಪಿಟಲ್ಗೆಲ್ಲ ಹೋಗಿದ್ದಿಲ್ಲ ನಾನು, ಒಂದಿನನೂ ಎಲ್ಲೂ ಹೋಗಿ ಒಂದು ಇಂಜೆಕ್ಷನ್ ಆಗಲಿ ಒಂದು ಟ್ಯಾಬ್ಲೆಟ್ ಆಗಲಿ ನಾನು ಯಾವುದೂ ತೊಗೊಂಡಿಲ್ಲ. ಬಟ್ ಈ ಲಿಟ್ರಲಿ ಮದುವೆ ಆದಮೇಲೂ ಏನು ಆ ಥರ ಏನಿಲ್ಲ. ಬಟ್ ಈ abortion ಅನ್ನೋದು ಆಯ್ತಲ್ಲ ಒಂದು ಬೇಬಿದು, ಅವಾಗ್ಲಿಂದ ವೀಕ್ಲಿ ವೀಕ್ಲಿ ಚೆಕಪ್ಗೆ ಹೋಗ್ತಿದ್ದೀನಿ. ವೀಕ್ಲಿ ವೀಕ್ಲಿ ಒಂದು ಟೂ ಮಂತ್ಸ್ ಹೋಗಿದ್ದೀನಿ, ಆಮೇಲೆ ಮಂತ್ಲಿ ಮಂತ್ಲಿ ಹೋಗಿದ್ದೀನಿ. ಎರಡು ಎಕ್ಸ್ಟ್ರೋಸ್ಕೋಪಿ ಆಗಿದೆ ಆಲ್ರೆಡಿ. ಇವಾಗ ಸದ್ಯಕ್ಕೆಲ್ಲ ಫೈನ್ ಅಂತ ಹೇಳಿದ್ದಾರೆ. ನೋಡಬೇಕು, ನೆಕ್ಸ್ಟ್ ಹಿಂಗೆ ಒನ್ ಮಂತ್ ಬಿಟ್ಕೊಂಡು ಬರೋಕೆ ಹೇಳಿದ್ದಾರೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ ತಗೊಳ್ಳಿ ಅಂತ ಅಂದ್ಬಿಟ್ಟು. ಅಲ್ಲಿಗೆ ಹೋದ್ಮೇಲೆ ನೋಡಬೇಕು ಏನು ಹೇಳ್ತಾರೆ, ಮತ್ತೆ ಸ್ಕ್ಯಾನ್ ಮಾಡಿ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಏನೂ ಇಲ್ಲ, ಎಲ್ಲ ಆಲ್ ಓಕೆ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು. ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಏನೂ. ಇವಾಗಂತೂ ನನಗಂತೂ ನಿಜವಾಗ್ಲೂ ಬೇಜಾರೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಇನ್ನೂ ಒಂದು ತ್ರೀ ಮಂತ್ಸ್ ರೆಸ್ಟಲ್ಲಿ ಇರೋಕೆ ಹೇಳಿದ್ದಾರೆ ನನ್ನ. ಸರಿ ಆಯ್ತು, ತ್ರೀ ಮಂತ್ಸ್ ಇಲ್ದವ್ರೇನು ಫೋರ್ ಮಂತ್ಸ್ ಬೇಕಾದ್ರೆ ಇದ್ಬಿಡೋಣ, ಈ ಒಂದು ವಾಸ ಬೇಡ ಕಣಪ್ಪ ಅಂತ ಅನ್ಸ್ಬಿಡುತ್ತೆ. ಒಂದೊಂದ್ಸಲ ಹೆಣ್ಮಕ್ಳು ಜೀವನ ಎಷ್ಟು ಕಷ್ಟ ಅಲ್ವಾ, ಒಂಥರ ಬೇಜಾರಾಗ್ತಿರುತ್ತೆ. ಮುಂಚೆ ಎಲ್ಲ ನಾವು ಯಾವುದೇ ರೀತಿ ಹಾಸ್ಪಿಟಲ್ ಅದು ಇದು ಎಲ್ಲ ಹೋಗಿಲ್ಲ, ಚೆನ್ನಾಗಿ ತಿಂತಿದ್ವಿ, ಕಾಲೇಜ್ ಹೋಗ್ತಿದ್ವಿ, ಓದ್ಕೊಳ್ತಿದ್ವಿ, ಮನೆಗೆ ಬರ್ತಿದ್ವಿ, ಅಪ್ಪ ಅಮ್ಮನ ಜೊತೆ ಮಾತಾಡ್ತಿದ್ವಿ. ಬಟ್ ಮದುವೆ ಆದಮೇಲೆ ಒಂದು ಕೆಲವೊಂದು ಪ್ರಾಬ್ಲಮ್ಸ್ಗಳೆಲ್ಲ ನಮಗೆ ಗೊತ್ತಿಲ್ಲದೆ ಆಗಿರೋದ್ರಿಂದ ಇವಾಗ ಸಫರ್ ಪಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಏನಿಲ್ಲ, ಎಲ್ಲನೂ ಸ್ವಲ್ಪ ಸ್ಟ್ರಾಂಗಾಗಿ ತೊಗೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲ ರಿಕವರ್ ಆಗ್ತೀನಿ. ನನಗೆ ನಾನು ರಿಕವರ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮಲ್ಲಿ ನಮಗೆ ನಂಬಿಕೆ ಇದ್ದರೆ ಒಂಥರ ಚೆನ್ನಾಗಿರುತ್ತೆ ಅದು. ನಾವು ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಬೇಗ ಫೇಸ್ ಮಾಡಿಬಿಡ್ಬೋದು ಅದನ್ನು. ನಾನು ವೀಕ್ ಆದರೆ ಏನಾಗ್ಬಿಡುತ್ತೆ ಅಂದರೆ ಅಲ್ಲಿ ನನ್ನ ಫ್ಯಾಮಿಲಿ ಕೂಡ ವೀಕ್ ಆಗಿಬಿಡುತ್ತೆ, ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ತುಂಬ ವೀಕ್ ಆಗಿಬಿಡ್ತಾರೆ. ಅದಕ್ಕೆ ಆದಷ್ಟು ಎಲ್ಲನೂ ಸ್ಪೋರ್ಟಿವ್ ಆಗಿ ತೊಗೋಬೇಕು ಅಂತ ಡಿಸೈಡ್ ಮಾಡಿಕೊಂಡು ಅವ್ರ ಆಪ್ರೇಷನ್ ಹೇಳ್ತಾರೆ, ಓ ಸರಿ ಆಯಿತು ಮಾಡಿ ಅನ್ನೋ ರೀತಿ ಆಗ್ಬಿಟ್ಟಿದ್ದೀನಿ ನಾನು. ಹೌದಾ ಇನ್ನೊಂದಿದೆಯಾ, ಸರಿ ಇದನ್ನು ಮಾಡಿ ಅನ್ನೋ ರೀತಿ ಆಗ್ಬಿಟ್ಟಿದ್ದೀನಿ ಇವಾಗ. ಒಂಥರ ಹೋಗಿ ಬಂದು ಹೋಗಿ ಬಂದು ಹಾಸ್ಪಿಟಲ್ಗೆಲ್ಲ ಬೇಜಾರಾಗ್ಬಿಟ್ಟಿದೆ ನನಗಂತೂ. ಫಸ್ಟೆಲ್ಲ ಅಷ್ಟೆಲ್ಲ ಹೋಗ್ತಿರ್ಲಿಲ್ಲ. ಹಾಗೆ ಅಮ್ಮನ ಮನೆಗೆ ಹೋಗೋಣ, ಆಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಅಂತ ಕಣ್ಣಲ್ಲೆಲ್ಲ ಪ್ಯಾಕ್ ಮಾಡಿದೆ. ಬಟ್ ಆಗಲೇ ಇಲ್ಲ ಹೋಗೋಕ್ಕೆ. ತುಂಬ ಸುಮಾರಂದ್ರೂ ಒಂದು ಒಂದೂವರೆ ಎರಡು ತಿಂಗಳು ಮೇಲಾಯಿತು ಹೋಗಿ ಅಮ್ಮನ ಮನೆಗೆ.
ಅಲ್ಲಿ ನನ್ನ ತಮ್ಮನೂ ಬೈತಾ ಇರ್ತಾನೆ, ಏನು ಬರೋದೇ ಬಿಟ್ಬಿಟ್ಟಲ್ಲ ನೀನು ಅಂತ ಅಂದ್ಬಿಟ್ಟು. ನಮ್ಮಮ್ಮನೂ ಬೈತಾ ಇರ್ತಾರೆ, ಬರೋದೇ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಏನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಹೋಗಬೇಕು ಒಂದು ವೀಕ್ ಇರಬೇಕು ಅಂತ ಅಂದ್ಬಿಟ್ಟು. ಬಟ್ ನಾನೇ ಕ್ಯಾನ್ಸಲ್ ಮಾಡ್ಕೊಂಡಿದ್ದು. ಎಲ್ಲರೂ ಕರ್ಕೊ ಹೋಗೋಕ್ಕೆ ರೆಡಿ ಇದ್ದರು, ನಾನೇ ನಂಗೆ ಆಗಲ್ಲ ನಂಗೆ ಆಗಲ್ಲ ನಾನು ಬರಲ್ಲ ಅಂತ ಅಂದ್ಬಿಟ್ಟು ನಾನೇ ಕ್ಯಾನ್ಸಲ್ ಮಾಡ್ಕೊಂಡಿದ್ದು. ನಿನ್ನೆ ನಮ್ಮ ಅಪ್ಪ ಅಮ್ಮ ಬಂದಿದ್ರಲ್ಲ ಆ ಫಂಕ್ಷನ್ಗೆ, ಅಲ್ಲೂ ಅಂದರು, ಆಗಲೇ ಹೊರಡ್ಬೇಕು ಅಂತ ಡಿಸೈಡ್ ಮಾಡಿದ್ದು. ಅಲ್ಲೂ ಅಂದರು ಬಾ ಹೋಗ್ಬಿಟ್ಟು ಬರುವಂತೆ, ಬಾ ಒಂದು ಹದಿನೈದು ದಿನ ಇದ್ದು ಬರುವಂತೆ. ನನ್ನ ಹಸ್ಬೆಂಡ್ ಕೂಡ ಹೋಗು, ಎಲ್ಲ ಎಷ್ಟು ಅಂತ ಇಲ್ಲೇ ಇರ್ತೀಯ ಯಾವಾಗ್ಲೂ, ನಿನಗೂ ಅಲ್ಲಿ ಆಸೆ ಇರುತ್ತಲ್ಲ, ಹೋಗಿ ಒಂದು ಹದಿನೈದು ದಿನ ಇದ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು. ಅಲ್ಲಿ ಅಂಗಡಿ ಓಪನಿಂಗಿಗೆ ಸೀರೆ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಹೋಗಿ ಅಲ್ಲಿ ಸ್ಯಾರಿ ವೇರ್ ಮಾಡೋಣ ಅಂತಂದ್ಬಿಟ್ಟು ಹೋಗೋಕ್ಕೆ ಆಗಲಿಲ್ಲ. ಬಟ್ ಅಂಗಡಿ ಓಪನಿಂಗ್ ಹೋಗೇ ಹೋಗ್ತೀನಿ, ಬಟ್ ಅವತ್ತಿನ ದಿನ ಹೋಗ್ಬೇಕಾಗಿದೆ. ಅದ್ರ ಹಿಂದಿನ ದಿನ ಸ್ವಲ್ಪ ಕೆಲಸ ಇದೆ, ಅದಕ್ಕೋಸ್ಕರ ಅಂಗಡಿ ಓಪನ್ಗೂ ಕೂಡ ಅವತ್ತಿನ ದಿನ ಹೋಗ್ತಿದ್ದೀನಿ. ನಮ್ಮಪ್ಪ ಮನೆ ಮಗಳಾಗಿ ನೀನೇ ಹಿಂದಿನ ದಿನ ಬರಲಿಲ್ಲ ಅಂದರೆ ಹೆಂಗೆ, ನೀನು ಬರೋಷ್ಟ್ರಲ್ಲಿ ಪೂಜೆ ಎಲ್ಲ ಮುಗ್ದೇ ಹೋಗಿರುತ್ತೆ ಅಂತ ಹೇಳ್ತಿರ್ತೀರ. ಅದಕ್ಕೆ ಇಲ್ಲ ನೋಡೋಣ, ಆದರೆ ಬರ್ತೀನಿ ಅಪ್ಪ, ಅದ್ರ ಹಿಂದಿನ ಇಲ್ಲ ಅಂದರೆ ಅದ್ರ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಈ ಸ್ಯಾರಿ ನಂಗೆ ಸಖತ್ ಇಷ್ಟ, ಸ್ವಲ್ಪ ಜಾಸ್ತಿ ಸ್ಮೂತ್ ಇದೆ ಅಂತಲೇ ಹೇಳ್ಬೋದು ಈ ಸ್ಯಾರಿ. ಬಟ್ ವೇರ್ ಮಾಡೋದಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿವರೆಗೂ ಒಂದೇ ಒಂದು ಸಲ ವೇರ್ ಮಾಡಿದ್ದೆ ಅಷ್ಟೇ. ಅದಕ್ಕೆ ಅಂಗಡಿ ಓಪನಿಂಗ್ ಆದ್ರು ವೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನೋಡೋಣ ಯಾವ ಸೀರೆ ಉಟ್ಕೊಳ್ತೀನಿ ಅಂತ ಗೊತ್ತಿಲ್ಲ. ತಗೊಂಡೋಗಿದ್ದಿದ್ರೆ ಪಕ್ಕ ಇದನ್ನೇ ಉಟ್ಕೊಳ್ತಿದ್ದೆ. ಈಗ ಇಲ್ಲಿದ್ದೀನಲ್ವಾ, ಮತ್ತೆ ಅವತ್ತಿನ ದಿನ ನಮ್ಮ ಮೈಂಡ್ ಸೆಟ್ ಹೆಂಗ್ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡಬೇಕು ಯಾವ್ದು ಹಾಕೋಬೇಕು ಅಂತ ಅಂದ್ಬಿಟ್ಟು. ಇವಾಗ ಇದನ್ನೆಲ್ಲ ಕಬೋರ್ಡಿಗೆ ಜೋಡಿಸ್ಬೇಕು. ಮತ್ತೆ ಆಲ್ಮೋಸ್ಟ್ ಎಲ್ಲ ಹಂಗೆ, ಅಂದರೆ ಇದು ದೊಡ್ಡ ಕಿಟ್ ಬ್ಯಾಗ್ ಹಾಕ್ಬಿಟ್ಟಿದ್ನಲ್ಲ ಬಟ್ಟೆ ಎಲ್ಲನೂ, ಅದೆಲ್ಲ ಹಂಗಂಗೆ ಹಂಗಂಗೆ ಎಲ್ಲ ಸ್ವಲ್ಪ ಬಿದ್ದೋದಂಗಾಗಿದೆ. ಅಂದರೆ ಜಾಸ್ತಿ ಏನು ಬಟ್ಟೆ ಹಾಕಿರ್ಲಿಲ್ವಲ್ಲ, ಎಲ್ಲ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಬಿದ್ದಂಗೆ ಆಗ್ಬಿಟ್ಟಿದೆ. ಈಗ ಇದನ್ನೆಲ್ಲ ಜೋಡಿಸ್ಬಿಟ್ಟು ಬೇರೆ ಏನು ಕೆಲಸ ಇದೆ ಅದನ್ನು ಮಾಡ್ಕೋಬೇಕು. ಸ್ವಲ್ಪ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಚೇಂಜ್ ಮಾಡ್ಕೋಬೇಕು ಸ್ವಲ್ಪ. ನನಗೆ ಡಸ್ಟ್ ಅಲರ್ಜಿ ಇರೋದ್ರಿಂದ ಈ ಥರ ವೀಕ್ಲಿ ಒನ್ಸ್ ನಾನು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿಬಿಡ್ಬೇಕು. ಇಲ್ಲ ಅಂತಂದರೆ ತುಂಬ ಜಾಸ್ತಿ ಡಸ್ಟ್ ಅಲರ್ಜಿ ಆಗುತ್ತೆ, ನಿದ್ದೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಸೀನ್ ಬರ್ತಿರುತ್ತೆ ನನಗೆ. ಅದಕ್ಕೆ ಇವಾಗೆಲ್ಲ ಸ್ವಲ್ಪ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಈ ಬೆಡ್ ಸ್ಪ್ರೆಡ್ ಎಲ್ಲನೂ ಎಲ್ಲ ತೆಗ್ದಾಕ್ತಾ ಇದ್ದೆ. ಈ ಥರ ಎಕ್ಸ್ಟ್ರೋಸ್ಕೋಪಿ ಎಲ್ಲ ಆದಮೇಲೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಸಾಕು, ಸ್ವಲ್ಪ ಜಾಸ್ತಿ ಸುಸ್ತು ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಎಷ್ಟೊಂದು ಕೆಲಸ ಮಾಡ್ತಿದ್ದೆ ಗೊತ್ತಾ, ಬಟ್ ಇವಾಗಂತೂ ನನ್ನ ಕೈಲಿ ಆಯ್ತಾನೇ ಇಲ್ಲ. ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಆ ಥರ ಆಗ್ತಿದೆ. ಅದಕ್ಕೆ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ, ಸ್ವಲ್ಪ ನೀನು ಜಾಸ್ತಿ ರೆಸ್ಟ್ ಮಾಡಬೇಕು ಇವಾಗ, ಯಾಕಂದರೆ ತುಂಬ ವೀಕ್ ಆಗಿರ್ತೀಯ ನೀನು, ಎಕ್ಸ್ಟರ್ನಲಿ ಎಷ್ಟೊಂದು ಚೆನ್ನಾಗಿದ್ದೀನಿ ಅಂತ ಅನ್ಸ್ಬೋದು ನಿನಗೆ, ಬಟ್ ಇಂಟರ್ನಲಿ ಏನಾಗ್ತಿರುತ್ತೆ ಅಂತ ನಿಜವಾಗ್ಲೂ ನಿನಗೆ ಗೊತ್ತಾಗಲ್ಲ. ಅದಕ್ಕೆ ಈ ಕೆಲಸ ಎಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಆರಾಮ್ಸೆ ರೆಸ್ಟ್ ಮಾಡು, ಯಾವಾಗಲೂ ಕೆಲಸ ಇದ್ದಿದ್ದೇ ಅಲ್ವಾ ಅಂತ ಹೇಳ್ತಾಯಿದ್ರು. ನಾನು ಹ್ಞೂ ಸರಿ ಸರಿ ಅಂತ ಹೇಳ್ತಾ ಇರ್ತೀನಿ. ಒಂದು ಫುಲ್ ಡೇ ಫುಲ್ ಮನೇಲೆ ಹಾಗೆ ಕುತ್ಕೊಳ್ಳೋದು ಅಂತಂದರೆ ನಿಜವಾಗ್ಲೂ ಒಂಥರ ಬೇಜಾರಾಗ್ತಿರುತ್ತೆ. ಇಲ್ಲಾಂದರೆ ಏನಾರು ಕೆಲಸ ಮಾಡಬೇಕು ಅಂತ ಅನಿಸ್ತಿರುತ್ತೆ, ಇಲ್ಲಾಂದರೆ ಏನಾರು ಮಾಡಬೇಕು ಅನ್ಸ್ತಿರುತ್ತೆ. ಇವಾಗಂತೂ ಸ್ವಲ್ಪ ಜಾಸ್ತಿ ಬ್ಯುಸಿನೇ ಇರ್ತೀನಿ ಅಲ್ವಾ, ಅಂದರೆ ಈ ವಿಡಿಯೋ ಎಡಿಟಿಂಗ್ ಎಲ್ಲ ಇರುತ್ತೆ ಅಲ್ವಾ, ಸ್ವಲ್ಪ ಮಲಗೋಕ್ಕೆಲ್ಲ ಅಷ್ಟೊಂದೆಲ್ಲ ಟೈಮ್ ಸಿಗಲ್ಲ. ಒಂದು ಎರಡು ದಿನ ರೆಸ್ಟ್ ಸಿಕ್ಕಿರೋದೇ ನನಗೆ ಪುಣ್ಯ. ಅದಕ್ಕೋಸ್ಕರ ಜಾಸ್ತಿ ವೀಡಿಯೋಸ್ನ ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಜಾಸ್ತಿ ಗ್ಯಾಪ್ಗಳಾಗ್ತಾಯಿದೆ. ಒಂದು ಟೂ ಡೇಸ್ ಒನ್ಸ್ ಒಂದು ವೀಡಿಯೋನಾದರೂ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ. ಇವಾಗಂತೂ ತ್ರೀ ಡೇಸ್ ಫೋರ್ ಡೇಸ್ ಆದರೂ ನಾನು ಒಂದೇ ಒಂದು ವೀಡಿಯೋ ಅಪ್ಲೋಡ್ ಮಾಡೋ ರೀತಿ ಆಗಿದೆ. ಏನಿಲ್ಲ, ನನ್ನ ಹಸ್ಬೆಂಡ್ ಕೂಡ ಹೇಳಿದ್ರು ರಿಕವರ್ ಆದಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡುವಂತ, ಇವಾಗ ಆಲ್ಮೋಸ್ಟು ರೆಸ್ಟ್ ಮಾಡಮ್ಮ ನೀನು ಫಸ್ಟು ಅಂತ ಹೇಳ್ತಾಯಿದ್ರು. ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಎಲ್ಲ ಸ್ವಲ್ಪ ರೆಸ್ಟ್ ಮಾಡೋದು ಎಲ್ಲ ಇದು ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡೋದೆಲ್ಲ ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಹಾಗೆ ಹಾಸ್ಪಿಟಲಿಂದ ಆಚೆ ಬರಬೇಕಾದ್ರೆ ನಮ್ಮಮ್ಮ ಮಾವಿನ ಹಣ್ಣು ಎಲ್ಲ ಕೊಡಿಸಿದ್ರು. ನನ್ನ ಹಸ್ಬೆಂಡ್ ಮಾವಿನಕಾಯಿ ಎಲ್ಲ ತೊಗೊಬಂದಿದ್ರು. ಎಷ್ಟೋ ದಿನ ಆಗಿತ್ತು ತಿಂದ್ಬಿಟ್ಟು. ಈ ಸೀಸನಲ್ಲಿ ಇದೆ ಫಸ್ಟ್ ಟೈಮ್ ಇವಾಗ ತಿಂತಿರೋದು ನಾನು. ಮುಂಚೆನೇ ಕೇಳಿದೆ, ಅವಾಗ ನನ್ನ ಹಸ್ಬೆಂಡು ಬೇಡ, ಇವಾಗ ಇನ್ನೂ ಸ್ಟಾರ್ಟಿಂಗಲ್ಲೂ ಸ್ವಲ್ಪ ಪೌಡ್ರೆಲ್ಲ ಹಾಕ್ಬಿಟ್ಟು ಹಣ್ಣು ಮಾಡ್ತಾರೆ, ಇವಾಗ ಬೇಡ, ಇನ್ನೊಂದು ಮಂತ್ ಹೋಗಲಿ, ಆಮೇಲೆ ಸಿಗುವಂಥ ಹಣ್ಣೆಲ್ಲ ಸ್ವಲ್ಪ ಪರವಾಗಿರಲ್ಲ, ಅವಾಗ ಕೊಡಿಸ್ತೀನಿ ಅಂತ ಹೇಳಿದರು. ನಮ್ಮಮ್ಮ ಇದ್ರಲ್ಲ, ಇವಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಅವರೇ ತೊಗೊಟ್ರು ಒಂದು ಕೆ ಜಿ ಮಾವಿನ ಹಣ್ಣನ್ನ. ಇವತ್ತಿಗೆ ಈ ಒಂದು ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಲಾಗಲ್ಲಿ ನಿಮ್ಮ ಮುಂದೆ ಬರೋವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.